ಮಂದಿ ಎಲ್ಲ ಜೈಲಿನಲ್ಲಿ ಇರೋದಾದ್ರೆ ಸ್ವಾತಂತ್ರ್ಯ ವೀರ್ ವಿನಾಯಕ ದಾಮೋದರ್ ಸಾವರ್ಕರ್ ಆಸ್ತಿ. ಇಲ್ಲಿ ಜಾತಿ ಶ್ರೇಷ್ಠನೋ ಭಕ್ತಿ ಶ್ರೇಷ್ಠನೋ? ಭಕ್ತಿ ಶ್ರೇಷ್ಠ. ಪಂಡರಪುರದಲ್ಲಿ ಸಂತ ಚೋಖಾಮೇಳನ ಮಂದಿರ ಒಳಗಡೆ ಬಿಡಲಿಲ್ಲ. ಮಂದಿರದ ಹೊರಗಡೆ ನಿಂತು ಚೋಖಾಮೇಳ ವಿಠೋಬಾನಿಗೆ ಹೇಳ್ತಾನೆ, ದೇವಾ ಭಗವಂತನೇ, ನಾನು ಒಳಗೆ ಬರ್ಲಿಕ್ಕೆ ಆಗುವುದಿಲ್ಲ, ನೀನು ಹೊರಗೆ ಬಾ, ನೀ ಸರ್ವಾಂತರ್ಯಾಮಿ ಇದೆ, ನೀನು ಬಾಲ ಅಂತ ಕರೆದ. ನಮ್ಮ ಭಕ್ತರಿಗೆ ಏನ್ ತಾಕತ್ತು ನೋಡ್ರಿ, ಭಗವಂತನಿಗೆ ಧಮಕಿ ಕೊಡ್ತಾರ, ಬೇಕಾರ ನೀ ಬಾ ಅಂತ ಹೇಳಿ. ಪುನಾರವ ಎಂದೆನಿಸಿದಿರಯ್ಯ ಅಂದ್ರೆ ನಮಗೆ ತಿಳಿತಿತ್ತು. ಮೂರ್ ಸಲ ಯಾಕೆ ಹೇಳಿದ್ರು? ನಾವಷ್ಟ ಮಂಡದೀವಿ ಅನ್ನೋದು ಬಸವಣ್ಣವ್ರಿಗೆ ಗೊತ್ತಿತ್ತು, ಅದಕ್ಕೆ ಮೂರು ಬಾರಿ ಹೇಳಿದ್ರು. ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ, ಮನೆಯ ಮಗನೆಂದೆನಿಸಯ್ಯ. ಇನ್ನೇನು ಹೇಳಬೇಕು?